ರೀ ರೀ, ಇವತ್ತೊಂದು ಕ್ವಶನ್ ನಂದು. ಚಂದ್ರನ್ ಯಾಕೆ ನೋಡಬಾರ್ದು?
ಜಪ ಮಾಡುವಾಗ ನೆನಪಾಗಿದ್ದ ನಿನಗೆ?
ಹೌದು.
ಸರಿ. ಸಿಂಹಮಾಸ ಶುದ್ಧ ಚತುರ್ಥಿ ಅಂದರೆ ಗಣೇಶ ಚತುರ್ಥಿಯ ಸಾಯಂಕಾಲ ಯಾರು ಚಂದ್ರನನ್ನು ನೋಡ್ತಾರೋ ಅವರಿಗೆ ಗಣೇಶನಿಂದ ಬರೆದಂಥ ಶಾಪದಿಂದಾಗಿ ಕಳ್ಳತನ, ಸುಳ್ಳು ಆರೋಪಗಳು ಬಂದು ಮಾನಸಿಕವಾಗಿ ಅತ್ಯಂತ ಜರ್ಜರಿತಗೊಳಿಸ್ತದೆ ಅನ್ನುವಂಥದ್ದನ್ನು ಪುರಾಣಗಳು ಉಲ್ಲೇಖ ಮಾಡಿದೆ. ಹಾಗಾಗಿ ಯಾರು ಆ ಗಣೇಶ ಚತುರ್ಥಿಯ ರಾತ್ರಿ ಚಂದ್ರ ದರ್ಶನ ಮಾಡ್ತಾರೋ ಅವರ ಮೇಲೆ ಸುಳ್ಳು ಆರೋಪಗಳು, ಅದು ಕೃಷ್ಣ ಪರಮಾತ್ಮನನ್ನು ಕೂಡ ಬಿಡದೆ ನಮಗೆ ಶಮಂತಕಮಣಿ ಕಥೆಯ ಮೂಲಕವಾಗಿ ಅದನ್ನು ನಿರೂಪಣೆ ಮಾಡಿ ತೋರಿಸಿದ್ದಾರೆ. ಅದನ್ನು ಅನಂತ ಚತುರ್ದಶಿಯ ದಿನದಂದು ಪರಿಹಾರವನ್ನು ಕೂಡ ಹೇಳಿದ್ದಾರೆ. ಯಾವ ದೇವಾಲಯದಲ್ಲಿ ಫಲಾವಳಿ ಅಂತ ಕಟ್ತಾರೆ ಅದನ್ನು ಅನಂತ ಚತುರ್ದಶಿ ಯಾರಿಗೂ ಗೊತ್ತಾಗದಂತೆ ವಿಷ್ಣು ಸಂಬಂಧಪಟ್ಟ ದೇವಾಲಯಗಳಲ್ಲಿ ಅದನ್ನು ಏನು ಮಾಡಬೇಕು, ಯಾರಿಗೂ ಗೊತ್ತಾಗದಂತೆ ತಗೊಂಡು ಬಂದು ಅದನ್ನು ಸ್ವೀಕಾರ, ಪ್ರಸಾದವನ್ನು ಸ್ವೀಕಾರ ಮಾಡೋದು, ಅಥವಾ ಅರಿಶಿನ, ಕುಂಕುಮ, ಯಾವುದೇ ವಸ್ತುಗಳು ಯಾರಿಗೂ ಗೊತ್ತಾಗಬಾರ್ದು, ಆ ರೀತಿ ಸ್ವೀಕಾರ ಮಾಡಬೇಕು. ಇನ್ನು ಅದಕ್ಕೆ ಶಮಂತಕಮಣಿಯ ಕಥೆಯನ್ನ ಕೇಳುವುದರಿಂದ, ಮನೆಯಲ್ಲಿ ಅದನ್ನ ಆರಾಧನೆ ಮಾಡಿಸೋದ್ರಿಂದ ಕೂಡ ಪರಿಹಾರ. ಅನಂತರ ಆ ಅನಂತನೋಪಿ ಅಂತ ಹೇಳ್ತಾರೆ, ಅನಂತ ಪೂರ್ಣಿಮೆಯಿಂದ ಆ ಅನಂತ ಪೂರ್ಣಿಮೆ ಅನಂತ ಪೂಜೆಯನ್ನು ಮಾಡೋದ್ರಿಂದಲೂ ಪರಿಹಾರ ಆಗ್ತದೆ ಅಂತ ಹೇಳಿದ್ದಾರೆ.